Nava Karnataka TV, ಜನಪರ ನ್ಯಾಯಪರ.
ವೀರವನಿತೆ ಒನಕೆ ಓಬವ್ವ ಜಯಂತ್ಯೋತ್ಸವ ಆಚರಣೆಯನ್ನ ಅದ್ದೂರಿಯಿಂದ ಆಚರಣೆ ಮಾಡಲಾಗಿದೆ. ತಾಲೂಕು ಆಡಳಿತ ಮತ್ತು ತಾಲೂಕು ಪಂಚಾಯತ್ ಬಾದಾಮಿ ವತಿಯಿಂದ ವೀರ ಒನಕೆ ಓಬವ್ವನ ಜಯಂತ್ಯೋತ್ಸವ ಅದ್ದೂರಿಯಾಗಿ ಆಚರಣೆ ಮಾಡಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಶ್ರೀಯುತ ಕಾವೇಶಿ ತಹಸೀಲ್ದಾರ್ ಅವರು, ಬಾದಾಮಿ ಎಂಎಚ್ ಚಲ್ವಾದಿ ಮಾಜಿ ಜಿಲ್ಲಾ ಪಂಚಾಯತ್, ಪಾಂಡು ಕಟ್ಟಿಮನಿ ಮಾಜಿ ಅಧ್ಯಕ್ಷರು ಪುರಸಭೆ, ರುದ್ರೇಶಪ್ಪ ಹುಣಸಿಗಿಡದ ಅಧ್ಯಕ್ಷರು, ವೀರವನಿತೆ ಒನಕೆ ಓಬವ್ವ ಹೋರಾಟ ಸಮಿತಿಯ ಬಾದಾಮಿ, ಪ್ರಕಾಶ್ ನಾಯ್ಕರ್ ವಾಲ್ಮೀಕಿ ಸಮಾಜದ ಅಧ್ಯಕ್ಷರು ಬಾದಾಮಿ ಹಾಗೂ ಪರಶುರಾಮ್ ಮಹಾರಾಜನವರು ಉಪನ್ಯಾಸಕರು, ಅಶೋಕ ಡವಣಿ ಬಾದಾಮಿ ತಾಲೂಕು ಚಲ್ವಾದಿ ಸಮಾಜ ಮತ್ತು ಗೌರಮ್ಮ ಬೇಲೂರಪ್ಪನವರ್ ಮಾಜಿ ಉಪಾಧ್ಯಕ್ಷರು ಪುರಸಭೆಯ ಬಾದಾಮಿ ಹಾಗೂ ಹಲವಾರು ಸಂಘಟನೆಯ ಹೋರಾಟಗಾರರು ಆದ ಹುಲಗೆಪ್ಪ ಬೋವಿ ಸ್ನೇಕ್ ಮಹಂತೇಶ್ ಶಹಾಜಿ ಪವಾರ್ ಲವಾ ಹಿರೇಮನಿ, ವೀರೇಶ್ ಕಾಟಾಪುರ, ಆನಂದ ದೊಡ್ಡಮನಿ, ಪರಶುರಾಮ್ ಕ್ಯಾಡ, ರಫೀಕ್ ನಥಿಮುಲ್ಲಾ, ಹನುಮಂತ ಚಲವಾದಿ, ನಾಗಪ್ಪ ದೊಡ್ಡಮನಿ, ಪ್ರಕಾಶ್ ಹೊಸ್ಮನಿ, ಸುರೇಶ್ ಚಲವಾದಿ, ರವಿ ಗಡಗಿ, ಪರಶುರಾಮ್ ಕಲಾದಗಿ ಎಲ್ಲ ಗಣ್ಯಮಾನ್ಯರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಮೂರ್ತಿಗೆ ಹಾಗೂ ವೀರವನಿತೆ ಒನಕೆ ಓಬವ್ವನ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಮೆರವಣಿಗೆಗೆ ಚಾಲನೆ ಕೊಡೋದ್ರ ಮೂಲಕ ಮೆರವಣಿಗೆಯಲ್ಲಿ ಪಾಲ್ಗೊಂಡು ಅಂಬೇಡ್ಕರ್ ವೃತ್ತದಿಂದ ಮುಖ್ಯ ರಸ್ತೆ ಮುಖಾಂತರ ಡೊಳ್ಳಿನೊಂದಿಗೆ ತಾಲೂಕು ಪಂಚಾಯತ್ ಸಭಾಭವನ ತಲುಪಿದ್ರು. ಈ ಕಾರ್ಯಕ್ರಮದಲ್ಲಿ ಉಪನ್ಯಾಸಕರು ವೀರವನಿತೆ ಒನಕೆ ಓಬವ್ವನ ಜೀವನ ಚರಿತ್ರೆ ಬಗ್ಗೆ ವಿಸ್ತಾರವಾಗಿ ತಿಳಿಸೋದ್ರ ಮೂಲಕ ಜಯಂತ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಿದ್ರು.
ಸಂಸ್ಥಾನಗಳು ಆ ಭಾಗದೊಳಗ ಅದಾವ. ಒಂದು ವೈಶಿಷ್ಟ್ಯ ಏನಂದ್ರೆ ಆ ಎಲ್ಲಾ ಸಂಸ್ಥಾನಗಳಿಗೂ ಈ ಬ್ಯಾಡ ಸಮಾಜಕ್ಕೆ ಸೇರಿದವರೇ ಪಾಳೆಗಾರರು. ಅವರು ಕೆಳಜಾತಿಗಳನ್ನ ಸೇರಿಸಿಕೊಂಡು ತಮ್ಮ ಸೈನ್ಯದೊಳಗ ಅವರಿಗೆ ಯೋಧ ಹುದ್ದೆ ಆಗಿರ್ಬೋದು ಅಥವಾ ಕಹಳೆ ಊದತಕ್ಕಂತಹ ಕಾವಲುಗಾರರಾಗಿರ್ಬೋದು, ಇಂಥವ್ರನ್ನ ಕೆಳಜಾತಿಯವ್ರನ್ನ ನೇಮಕ ಮಾಡಿದ್ರು. ಈ ಒನಕೆ ಓಬವ್ವನ ತವ್ರ ಮನಿ ಗುಡೇಕೋಟೆ ಸಂಸ್ಥಾನ. ಗುಡೇಕೋಟೆ ಅಂತಂದ್ರೆ ಈ ಸದ್ಯ ಕೂಡ್ಲಿಗಿ ಅಂತ ಐತಿ. ನಾವು ಹೊಸಪೇಟೆ ಮಾರ್ಗದಿಂದ ಚಿತ್ರದುರ್ಗಕ್ಕೆ ಹೋಗ್ತಾರ ಕೂಡ್ಲಿಗಿ ಅಂತ. ಈಗ ಆ ಕೂಡ್ಲಿಗಿ ತಾಲೂಕು ಒಳಗೆ ಗುಡೇಕೋಟೆ ಸಂಸ್ಥಾನ. ಆ ಗುಡೇಕೋಟೆ ಸಂಸ್ಥಾನದ ಕಾಳಿ ಊರ ಮಗಳೈತಿ ಚಿನ್ನಪ್ಪ ಅಂತೇಳಿ. ಅವರ ತಂದೆ ಚಿನ್ನಮ್ಮ ಅವರವ್ವ, ಚಿನ್ನಪ್ಪ ಚಿನ್ನವನ ಮಗಳು ಓಬವ್ವ. ಆಕೆ ಗಂಡನ ಮನೆ ಚಿತ್ರದುರ್ಗ. ಆಕೆ ಗಂಡನ ಸಹಿತ ಚಿತ್ರದುರ್ಗದ ವೀರ ಮದಕರಿ ನಾಯಕನ ಸಂಸ್ಥಾನದಲ್ಲಿ ಕಹಳೆ ಊದತಕ್ಕಂತಹ ಒಬ್ಬ ಕಾವಲುಗಾರ.
ಆ ಆಕೆ ಗಂಡನ ಹೆಸರು ಮದ್ದ ಹನುಮಪ್ಪ ಅಂತ ಹೇಳಿ ಹೆಸರು, ಮದ್ದ ಹನುಮಪ್ಪ. ಅವರ ಅಪ್ಪನ ಹೆಸರು ದೊಡ್ಡ ಹನುಮಪ್ಪ, ಅವನ ಹೆಸರು ಮದ್ದ ಹನುಮಪ್ಪ. ಅವರಪ್ಪ ರಿಟೈರ್ಮೆಂಟ್ ಆದ್ಮೇಲೆ ಚಿತ್ರದುರ್ಗದ ಪಾಳೆಗಾರರ ಕಹಳೆ ಊರ್ತಕ್ಕಂಥ ಕಾವಲುಗಾರಾಗಿ ಅಪಾಯಿಂಟ್ಮೆಂಟ್ ಆಗ್ತಾನೆ. ಈಕಿ ಜೊತೆ ಮದುವೆ. ಆಕೆ ಹುಟ್ಟಿದ್ದು ಕೂಡ ಇಸ್ವಿ ಈಗ ದಾಖಲಾಗಿತ್ತು, ನವೆಂಬರ್ ಹನ್ನೊಂದು ಸಾವಿರದ ಏಳ್ನೂರ ಇಪ್ಪತ್ತೊಂದನೇ ಇಸ್ವಿ. ವಿದ್ಯಾರ್ಥಿಗಳು ಎಷ್ಟಮ್ಮ? ಹದಿನೇಳುನೂರ ಇಪ್ಪತ್ತೊಂದು ನವೆಂಬರ್ ಹನ್ನೊಂದನೇ ತಾರೀಕು. ಆಕೆ ಮದುವೆಯಾಗಿ ಗಂಡನ ಮನೆಗೆ ಬಂದ ನಂತರ ಚಿತ್ರದುರ್ಗದ ಬಹಳ ಪ್ರಖ್ಯಾತ ಪಾಳೆಗಾರ ರಾಜ ವೀರ ಮದಕರಿಯನ್ನ ಬಳಸಿ ಒಂದು ಯುದ್ಧವನ್ನ ಗೆದ್ದು ತೋರಿಸಿರ್ತಕ್ಕಂತಹ ಪ್ರಪಂಚದ ಏಕೈಕ ಮಹಿಳೆ. ಇಡೀ ಪ್ರಪಂಚದೊಳಗ ಒಂದು ಬಡಿಗೆ ಹಿಡ್ಕೊಂಡು ಯುದ್ಧ ಗೆದ್ದಿರ್ತಕ್ಕಂಥ ಇತಿಹಾಸ ಇಲ್ಲ. ದುರಂತ ಏನಾಗಿತ್ತಂದ್ರ ನಮ್ಮ ರಾಜ್ಯದಾಗ ಅಥವಾ ನಮ್ಮ ದೇಶದೊಳಗ ಇಂಥವ್ರ ಚರಿತ್ರೆ ದಾಖಲಾಗಿಲ್ಲ. ಯಾಕೆ ಇಂಥವ್ರ ಚರಿತ್ರೆ ದಾಖಲಾಗಿಲ್ಲ ಅಂದ್ರೆ ಈ ಹೆಣ್ಮಗಳು ಹಿಂದುಳಿದ ಜಾತಿಗೆ ಸೇರಿರ್ತಕ್ಕಂತಹ ಮಹಿಳೆ. ಅದರೊಳಗೆ ಬಹಳ ಮುಖ್ಯವಾಗಿ ಅನ್ಟಚಬಲ್ ಕಮ್ಯುನಿಟಿ ಅಂತ ಕರಿತೀವಲ್ಲ, ಅಸ್ಪೃಶ್ಯ ಸಮುದಾಯಕ್ಕೆ ಸೇರಿರ್ತಕ್ಕಂತಹ ಮಹಿಳೆ, ಛಲವಾದಿ ಅಸ್ಪೃಶ್ಯ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಮಹಿಳೆ. ಆಕೆ ಇತಿಹಾಸವನ್ನ ದಾಖಲೆ ಮಾಡಿಲ್ಲ ಸರ್ಕಾರ. ಈ ಒಂದು ಮೂರ್ನಾಲ್ಕು ವರ್ಷ ಆಯ್ತೇನೋ ಇದನ್ನು ಸರ್ಕಾರಿ ಕಾರ್ಯಕ್ರಮ ಮಾಡಿ. ಬಹುಶಃ ಮೊದಲನೇ ಸರ್ಕಾರಿ ಕಾರ್ಯಕ್ರಮ ಆದಾಗ ನಾನು ಬಂದೀನಿ. ಇದು ಮೂರನೇ ಮೂರನೇ ವರ್ಷ ಆಯ್ತು. ಯಾಕ್ರಿ ಕೊಡಿಬಿಟ್ಟು ಈಗೀಗ ನಾವು ಆಕೆಯ ಇತಿಹಾಸವನ್ನ ಶೋಧನೆ ಮಾಡಿ ಸಮುದಾಯಗಳಿಗೆ ತಿಳಿಸ್ತಕ್ಕಂಥ ಕೆಲಸ ಮಾಡ ಇದು ಖುಷಿ ವಿಚಾರ. ಬಹಳ ದಿನ ಆದರೂ ಸುಮಾರು ಎರಡೂವರೆ ನೂರು ವರ್ಷ ಮುನ್ನೂರು ವರ್ಷದ ನಂತರ ಒನಕೆ ಓಬವ್ವನ ಬಗ್ಗೆ ಇವತ್ತು ಕರ್ನಾಟಕದ ಜನರಿಗೆ ತಿಳಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ ಸರ್ಕಾರ ಮಾಡಕತ್ತಲ್ಲ, ಅದು ಮೆಚ್ಚುವಂಥ ಕಾರ್ಯಕ್ರಮ. ಅದಕ್ಕೆ ನೋಡ್ರಿ, ಆ ಹೆಣ್ಮಗಳು ಈ ಕಡೆ ಎಲ್ಲ ಚಿತ್ರದುರ್ಗ, ರಾಯಚೂರು ಆ ಭಾಗದೊಳಗ ಈ ವಿಜಯನಗರ ಸಾಮ್ರಾಜ್ಯ ಸಂಪೂರ್ಣ ನಾಶ ಆದ್ಮೇಲೆ ಇತಿಹಾಸ ಹೆಂಗೈತಂದ್ರ, ಅವರು ಕಸ ಹೊಡೆಯೋರು, ಸತ್ತ ದನ ತಿನ್ನೋರು, ಅನಾಥ ಶವಗಳನ್ನ ಹೂಳೋರು, ಕೀಳು ಕೆಲಸ ಮಾಡೋರು, ಭಂಗಿ ಕೆಲಸ ಮಾಡೋರು ಅಂತೇಳಿ ಅವ್ರ ಇತಿಹಾಸ ಬರ್ದಾರ. ಅಂತಹ ಜನ ಸಮುದಾಯಕ್ಕೆ ಸೇರ್ತಕ್ಕಂತಹ ವೀರರ, ಶೂರರ, ಇಂತಹ ಓಬವ್ವನಂತ ಮಹಿಳೆಯರ ಚರಿತ್ರೆಯನ್ನ ಭಾರತ ದೇಶ ದಾಖಲು ಮಾಡಲಿಕ್ಕೆ ಹೋಗಿಲ್ಲ. ಅವ್ರ ಇತಿಹಾಸನ ತೆಗಿಬೇಕು, ತೆಗೆದು ನಾವು ಜನರಿಗೆ ಹೇಳ್ಬೇಕಾಗಿತ್ತೀಗ. ಯಾಕಂದ್ರೆ ನಾವು ನೋಡ್ರಿ, ಆರ್ನೂ ಈ ಓಬವ್ವ ಹುಟ್ಟೋದಕ್ಕಿಂತ ಹಿಂದೆ ಆರ್ನೂರು ವರ್ಷ ಬಸವಣ್ಣನ ಚರಿತ್ರೆ ಗೊತ್ತು ನಮ್ಗೆ. ಬಸವಣ್ಣ ಯಾವ ಜಾತಿಗೆ ಸೇರಿದ ಅಂತ ಎಲ್ಲರೂ ಹೇಳ್ತೀವಿ ನಾವು. ಓಬವ್ವನ ನಂತರ ಒಂದು ನೂರು ವರ್ಷ ಬಂದಂತಕ್ಕಿ ಯಾರು? ಕಿತ್ತೂರು ಚೆನ್ನಮ್ಮ. ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಆಗೋದಕ್ಕಿಂತ ಮುಂಚೆ ಕರ್ನಾಟಕದಲ್ಲಿ ಮೊಟ್ಟ ಮೊದಲು, ಅಂದ್ರೆ ಇಡೀ ಭಾರತ ದೇಶದಲ್ಲಿ ಸ್ವಾತಂತ್ರ್ಯ ಸಂಗ್ರಾಮಗಳನ್ನ ನೀವು ಲೆಕ್ಕ ಹಾಕೋದಾದ್ರೆ ಹತ್ತೊಂಬತ್ ಹದಿನೆಂಟುನೂರ ಐವತ್ತೇಳರೊಳಗೆ ನಡೆದಿರೋದು ಮೊದಲ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಲ್ಲ. ಅದು ಕರ್ನಾಟಕದ ವೀರರಾಣಿ ಕಿತ್ತೂರು ಚೆನ್ನಮ್ಮ ಹದಿನೆಂಟುನೂರ ಇಪ್ಪತ್ನಾಲ್ಕರೊಳಗೆ ಥ್ಯಾಕ್ರೆ ವಿರುದ್ಧ ಧಾರವಾಡದೊಳಗೆ ಮಾಡಿರ್ತಕ್ಕಂಥದ್ದು ಮೊದಲನೇ ಸ್ವಾತಂತ್ರ್ಯ ಹೋರಾಟ.
ನಮ್ಮ ವೈರಿ ಸೈನ್ಯ ಬಂದು ನಮ್ಮ ಚಿತ್ರದುರ್ಗದ ಕೋಟೆಯನ್ನು ಸುತ್ತುವರೆದು ಬಿಟ್ಟಿದೆ. ನಾವೆಲ್ಲರೂ ಏ ಯಾವ ರೀತಿ ಯುದ್ಧ ಮಾಡಬೇಕು, ಏನು ಮಾಡಬೇಕು ಅಂತ ಎಲ್ಲರೂ ವಿಚಾರ ಮಾಡ್ತಾ ದಿಗ್ಭ್ರಾಂತರಾಗಿ ಸೈನ್ಯವನ್ನು ರೆಡಿ ಮಾಡ್ಕೊಳ್ತಾ ಇದ್ರು. ಅಂಥ ಸಂದರ್ಭದಲ್ಲಿ ವೀರ ವನಿತೆ ಒನಕೆ ಓಬವ್ವನವರು ಇವತ್ತಿನ ದಿವಸ ದುರ್ಗದ ಕೋಟೆ ಮೇಲೆ ಹೋಗಿ ನೋಡ್ತಾರೆ. ನೋಡಿದಾಗ ಅವರಲ್ಲಿ ವೀರ ಆವೇಶ ಬರುತ್ತೆ. ನೋಡಿ ಅವತ್ತು ಕರೆ ಕೊಡ್ತಾರೆ ಚಿತ್ರದುರ್ಗದಲ್ಲಿರ್ತಕ್ಕಂಥ ಎಲ್ಲ ಸೈನಿಕರಿಗೆ, ಎಲ್ಲ ನಮ್ಮ ವೈರಿ ಸೈನಿಕರು ಬಂದು ನಮ್ಮ ದುರ್ಗವನ್ನು ಸುತ್ತುವರೆದಿದ್ದಾರೆ, ತಾವೆಲ್ಲ ಬನ್ನಿ, ನಾವು ಇನ್ನೂ ವಿಚಾರ ಮಾಡ್ಕೊಳ್ತಾ ಕೂತರ ಹೋದ್ರೆ ನಮ್ಮ ನಾಡು ಉಳಿಯೋದಿಲ್ಲ ಅಂತಕ್ಕಂಥ ವಿಚಾರವನ್ನ ತಾವು ಕೂಗಿ ಕೂಗಿ ಹೇಳ್ತಾ ಅವತ್ತು ಏನು ವೈರಿ ಸೈನ್ಯ ಒಂದು ಆ ಕೋಟೆಯನ್ನು ಒಡೆದು ಒಳಗೆ ಬರ್ತಾ ಇರುತ್ತೆ. ಅಂಥ ಸಂದರ್ಭದಲ್ಲಿ ವೀರವನಿತೆ ಒಣಿಕೆ ಓಬವ್ವನವರು ಯಾರು ಬರ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ತಾವೇ ಸ್ವತಃ ಒಣಕೆಯನ್ನು ತೆಗೆದುಕೊಂಡು ಹೋಗಿ ಅಲ್ಲಿ ಬರ್ತಕ್ಕಂಥ ವೈರಿ ಸೈನ್ಯ ಏನು ಕೋಟೆಯ ಗೋಡೆಯನ್ನು.